ಇವತ್ತು ನಮ್ಮ ಸಾಮಾಜಿಕ ಕಳಕಳಿಯನ್ನ ಹೊಂದಿದ್ದಂತ ಮಹಂತಪ್ಪ ಅಂತೇಳಿ ಒಬ್ರು ಅವರು ಬಹಳ ಆಕಸ್ಮಿಕವಾಗಿ ನಿಧನ ಹೊಂದಿದ್ರು ಅವರ ಒಂದು ಕಡೆಗೆ ಗೌರವ ಅಂತ ಹೇಳಿ ಬೆಳಿಗ್ಗೆ ಬೆಳಿಗ್ಗೆನೆ ಬಂದೆ ಹಾಗೆ ನಮ್ಮ ಜಿಲ್ಲೆನಲ್ಲಿ ಮುಂದೆ ಈಗಾಗಲೇ ಗಣಪತಿ ಉತ್ಸವ ಮತ್ತೆ ಈ ಮೇಲಾದ ಹಬ್ಬಗಳು ಇವೆಲ್ಲ ಬರ್ತಾ ಇದಾವೆ ಹಾಸನಾಂಬೆ ಉತ್ಸವ ಬರ್ತಾ ಇದೆ ಅದಕ್ಕೆ ಎಸ್ ಪಿ ಅವ್ರನ್ನು ಕರೆದು ಅದ್ರ ಬಗ್ಗೆ ಎಲ್ಲ ಬಂದೋಬಸ್ತ್ ಮಾಡ್ತಕ್ಕಂಥದ್ದು ಶಾಂತಿ ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ವಿಚಾರದಲ್ಲಿ ಚರ್ಚೆ ಮಾಡಿದೀವಿ ಅದರ ನಂತರ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ವಿ ಹೇಮಾವತಿಗೆ ಬಾಗಿನ ಅರ್ಪಿಸಲಿಕ್ಕೆ ಅವರು ಕೂಡ ಬರ್ತೀನಿ ಸಮಯ ಕೊಡ್ತೀನಿ ಅಂತ ಹೇಳಿದ್ದಾರೆ ಅದಕ್ಕೋಸ್ಕರ ಸ್ವಲ್ಪ ತಡ ಆಗಿದೆ ಇಲ್ಲಾದ್ರೆ ನಾನು ಎಂ ಪಿಗಳು ಮತ್ತು ಸ್ಥಳೀಯ ಮುಖಂಡರುಗಳು ಯಾರು ಇರ್ತಾರೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿಗೆ ಹೆಚ್ಚಿಗೆ ಎರಡಕ್ಕೂ ಕೂಡ ಬಾ ಗಂಗಾ ಪೂಜೆ ಬಾಗಿನ ಅರ್ಪಿಸಬಹುದಾಗಿತ್ತು ನಾನು ಅವ್ರಿಗೆ ಮನವಿ ಮಾಡಿದ್ದೆ ಮನವಿಗೆ ಅವ್ರು ಬರ್ತೀನಿ ಅವ್ರು ಡೇಟ್ ಕೊಡ್ತೀನಪ್ಪ ಅಂತ ಹೇಳಿದ್ರು ಈಗೇನೋ ನಾನು ಹೆಲಿಕಾಪ್ಟರ್ ಒಳದಿಲ್ಲ ವೆದರ್ ಸರಿ ಇರೋದಿಲ್ಲ ಅದಕ್ಕೋಸ್ಕರ ಬೈ ರೋಡೆ ಬರ್ತೀನಿ ನಾನು ಸಮಯ ಕೊಡ್ತೀನಿ ಅಂತ ಹೇಳಿದ್ರು ಇವತ್ತು ಇಪ್ಪತ್ತೊಂಬತ್ತು ಕೇಸ್ ಇದೆಯಲ್ಲ ಸ್ವಲ್ಪ ಅವರು ಆ ಕಡೆ ಟೆನ್ಷನ್ ಅಲ್ಲಿ ಇವತ್ತು ಸಂಜೆ ಅಷ್ಟೊತ್ತಿಗೆ ನಾನು ಮತ್ತೆ ಅವ್ರು ಭೇಟಿ ಮಾಡಿ ಒಂದ್ ಡೇಟ್ ನಿಗದಿ ಮಾಡಿ ಕರ್ಕೊಂಡ್ ಬರ್ತೀನಿ

ಅದು ಬಡ್ತಿ ಇರ್ಬೋದು ಇನ್ನೊಂದು ಇರ್ಬೋದು ಯಾವುದೇ ಇರ್ಬೋದು ಅಂತಿಮವಾಗಿ ಕಾಂಗ್ರೆಸ್ ಹೈಕಮಾಂಡ್ ನಿರ್ಣಯ ಮಾಡ್ತಕ್ಕಂಥ ಎಲ್ಲ ವಿಚಾರ ಅದು ಸೇರಿದಂಗೆ ಎಲ್ಲರೂ ಸೇರ್ ರಿಶಫಲ್ ಇರ್ಬೋದು ಮತ್ತೆ ಕೆ ಪಿ ಸಿ ಸಿ ಬದಲಾವಣೆ ತರೋದಿರ್ಬೋದು ಸಂಪುಟ ಬದಲಾವಣೆ ಮಾಡ್ತಕ್ಕಂಥದ್ದಿರ್ಬೋದು ಎಲ್ಲವೂ ಕೂಡ ಅಂತಿಮವಾಗಿ ಹೈಕಮಾಂಡ್ ಅವರ ತೀರ್ಮಾನಕ್ಕೆ ಒಳಪಟ್ಟಿರ್ತಾರೆ ನಮ್ಗೆ ನಿರಂತರವಾಗಿರುತ್ತೆ ಮೂರ್ ವಿಚಾರದಲ್ಲಿ ನೋಡಿ ನಾನು ಹತ್ತು ವರ್ಷ ಪ್ರಾಕ್ಟೀಸ್ ಮಾಡಿದೀನಿ ಡಿಸ್ಟಿಕ್ಟ್ ಲೆವೆಲ್ ಅಲ್ಲಿ ಈಗ ಅವರು ಪಿಟಿಷನರ್ ಯಾರು ಸಿದ್ದರಾಮಯ್ಯನವರು ಅಭಿಷೇಕ್ ಸಿಂಘ್ವಿ ಅವರು ಪಿಟಿಷನರ್ ಇರೋದ್ರಿಂದ ಅವರು ಅವರು ವಾದ ಮಂಡಿಸಿದ್ದಾರೆ ಅವತ್ತು ಅದಕ್ಕೆ ಅವರು ಸಾಲಿಸಿಟರ್ ಜನರಲ್ಲು ಮೆಹ್ತಾರವರು ಕೂಡ ಅವರು ಸಂಕ್ಷಿಪ್ತವಾಗಿ ಅವರು ಕೂಡ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಬೇರೆ ಇದ್ದಾರಲ್ಲ ನಾಲ್ಕೈದು ಜನ ಇದ್ದಾರಲ್ಲ ಅವರ ವಕೀಲರುಗಳು ಕೂಡ ಇವತ್ತು ಅವರ ಒಂದು ಮನವಿ ಏನಿದೆ ಅಂತಕ್ಕಂಥದ್ದನ್ನು ಅವರು ಕೂಡ ಇವತ್ತು ಕೋರ್ಟ್ ಮುಂದೆ ಗಮನಕ್ಕೆ ತರುವಂಥ ಕೆಲಸ ಮಾಡ್ತಾರೆ ಈಗ ಅವರು ಮೂರು ಗಂಟೆಗೆ ತಗೋಬಹುದು ಇವತ್ತು ಅಂತ ಎರಡೂವರೆಗೆ ತಗೋಬಹುದು ಅಂತ ನಾನು ನಿರೀಕ್ಷೆ ಮಾಡಿದ್ದೀನಿ ಎರಡೂವರೆಗೆ ತಗೊಂಡ್ರೆ ಅವರು ಎಲ್ಲರೂ ಕೂಡ ಇವತ್ತು ಮುಗಿಸ್ತಾರೋ ಅಥವಾ ಏನಾದರೂ ಇನ್ನೂ ಸಮಯ ಕೇಳ್ತಾರೋ ಅದು ಕೂಡ ಗೊತ್ತಿಲ್ಲ ಸಮಯ ಕೇಳಿದ್ರೆ ಇನ್ನೊಂದು ಹಿಯರಿಂಗು ಇನ್ನೊಂದು ಡೇಟ್ ಕೊಡ್ತಾರೆ ಆ ನಂತರ ಮಾಡ್ತಾರೆ ಮತ್ತು ಇಯರ್ ಮಾಡಿದ ಮೇಲೆ ಇವ್ರುಗಳೆಲ್ಲ ಏನೇನು ಹೇಳಿದ್ದಾರೆ ಇದಕ್ಕೆ ಮತ್ತೆ ಇವರು ಕ್ಲಾರಿಫಿಕೇಷನ್ನು ಸಿಗುವವರು ಪಿಟಿಷನರು ಅವ್ರು ಹೇಳಬೇಕಾಗ್ತದೆ ಆ ನಂತರ ಅವರು ಆರ್ಡ್ರಸ್ಗೆ ಅಂತೇಳಿ ಮುಂದೆ ಹಾಕ್ತಾರೆ ಹೀಗಾಗಿ ಇದು ಸಮಯ ತಗೊಳುತ್ತೆ ಅಂತ ಹೇಳಿ ನನ್ನ ಒಂದು ಊಹೆ ಇದೆ ಅಷ್ಟೇ ದರ್ಶನ್ ಏನ್ ಬೆಳಗ್ಗೆ ತೋರಿಸ್ತಾ ಇದ್ರಿ ಅದಕ್ಕಿಂತ ಯಾವ್ದಾರ ಒಳ್ಳೆ ತೋರಿಸ್ರಿ ಏನ್ ಅವನೇ ರೋಲ್ ಮಾಡಲ್ಲ ಸಮಾಜಕ್ಕೆ ಅದನ್ನ ನೀವು ದೊಡ್ಡದಾಗಿ ಯಾವ ಟಿವಿನ ಹಾಕಿ ಅವನ್ ಅಲ್ ಕೂತಿದ್ದ ಇವನ್ ಇಲ್ ಕೂತಿದ್ದ ಬರೀ ಅವಂದೇ ತೋರಿಸ್ಕೊಂಡ್ರೆ ಏನ್ ಟಿವಿ ಅವ್ರಿಗೆ ಏನು ಬೇರೆ ಕೆಲಸ ಇಲ್ವಾ ಒಳ್ಳೆ ಆಯ್ತಪ್ಪ ಒಳ್ಳೆ ನೋಡಿ ಕೇಳಿ ಒಳ್ಳೆ ಕಲಾವಿದ ಅಂತಕ್ಕಂಥದ್ದನ್ನ ನಾವೆಲ್ಲ ಹೋಗ್ತೇವೆ ಆದ್ರೆ ಒಳ್ಳೆ ಕಲಾವಿದ ಹೇಳಿ ಜನರು ಅವನ್ನ ಇಷ್ಟಪಡ್ತಾರೆ ಹೇಳಿ ಮಾಡಬಾರದೆಲ್ಲ ಮಾಡಿದ್ರೆ ಕಾನೂನು ಕ್ರಮ ತಗೊಳ್ತದೆ ಅದನ್ನ ಏನ್ ಬೆಳಿಗ್ಗೆ ಸಾಯಂಕಾಲ ಟಿವಿನಲ್ಲಿ ಇನ್ನೇನು ಮಾಹಿತಿನೇ ಇಲ್ಲ ತೋರಿಸ್ತಾ ಇದ್ರೆ ನೋಡಿ ನೋಡಿ ಅದನ್ನ ನೋಡಕ್ ಅಸಹ್ಯ ಆಗ್ತದೆ ಪ್ರಾಧಿಕಾರ ಆದಷ್ಟು ಜಾಗದಲ್ಲಿ ನೋಡಿ ಕಲ್ಲು ಎಲ್ಲ ಬಂದೋಗಿದ್ದಾರೆ ಅವರು ಕೂಡ ಏನೆಲ್ಲ ಸಿಕ್ತುವ ನಿರ್ದೇಶನಗಳನ್ನ ಸಂಬಂಧಪಟ್ಟ ಅಧಿಕಾರಿ ಕೊಡ್ಬೇಕಾದ್ರೆ ಕೊಟ್ಟ ಹೋಗಿರ್ತಾರೆ ಕಾನೂನು ಪ್ರಕಾರ ಎಲ್ಲ ನಡಿಬೇಕು ಅಂತ ನಮ್ ನಿರೀಕ್ಷೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ